ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಿನ್ನೆ ನಾನು ರೆಡಿ ಮಾಡಿರೋ ಕಿಚನ್ ಸೆಟಪ್ಪಲ್ಲಿ ಇವತ್ತು ಏನಾದರೂ ಅಡುಗೆ ಮಾಡೋಣ ಅಂತ ಇದ್ದೆ, ಹಾಗಾಗಿ ಕಾಯಿ ಕಡುಬು ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಕಾಯಿ, ಬೆಲ್ಲ, ಏಲಕ್ಕಿ, ಅಕ್ಕಿ ಹಿಟ್ಟು, ನೀರು, ಸ್ವಲ್ಪ ಸಾಲ್ಟ್. ಕಾಯಿ ಮತ್ತು ಬೆಲ್ಲನ ನಾನು ಮಿಕ್ಸ್ ಮಾಡ್ತಾ ಇದ್ದೆ. ಪಾತ್ರೆ ತುಂಬ ಓವರ್ ಹೀಟಾಗಿ ಈ ರೀತಿ ಆಯಿತು. ಸೊ ಯಾರೇ ಆದರೂ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಿ. ಪಾತ್ರೆಯನ್ನು ತುಂಬ ಓವರ್ ಹೀಟ್ ಆಗೋಕ್ಕೆ ಬಿಡಬೇಡಿ. ಫೈನಲಿ ಕಡುಬು ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಟೇಸ್ಟ್ ಹೇಳೋದೇ ಬೇಡ, ಅಷ್ಟೊಂದು ಚೆನ್ನಾಗಿತ್ತು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.